ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹೋದ ವಿಡಿಯೋದಲ್ಲೆಲ್ಲ ಮೆಷರ್ಮೆಂಟ್ ತೊಗೊಳೋದು ಹೇಗೆ, ಕಟ್ ಮಾಡೋದು ಹೇಗೆ ಅಂತ ತೋರಿಸಿದ್ದೆ. ಈ ವಿಡಿಯೋದಲ್ಲಿ ಸ್ಟಿಚಿಂಗ್ ಯಾವ ಥರ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಲೈನಿಂಗ್ ಪೀಸ್ಗೆ ಕ್ಯಾನ್ವಸ್ ಪೇಪರ್ನ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ನೆಕ್ ಶೇಪ್ ಏನಿದೆ ಅದು ನೀಟಾಗಿ ಕೂರುತ್ತೆ, ನೋಡ್ತಾ ಇರ್ಬೋದು. ನಾನು ಮೇನ್ ಕ್ಲಾತು ಮತ್ತು ಲೈನಿಂಗ್ನು ಕೂಡ ಹಿಡ್ಕೊಂಡು ಈ ಥರ ಸ್ಟಿಚ್ ಹಾಕ್ತಾಯಿದ್ದೀನಿ. ನೋಡಿ, ಸೈಡಲ್ಲಿ ಈ ಥರ ನ್ಯಾಚ್ ಹಾಕೋಬೇಕು ಮತ್ತು ಕೆಳಗಡೆನೂ ಕೂಡ ಈ ಥರ ಒಂದು ಸ್ಟಿಚ್ ಹಾಕ್ತಾಯಿದ್ದೀನಿ. ಏನು ಮಾರ್ಕ್ ಮಾಡಿರ್ತೀವಿ ನೋಡಿ, ಅರ್ಧ ಇಂಚು ಬಿಟ್ಟು ಮಾರ್ಕ್ ಮಾಡಿರ್ತೀವಲ್ಲ ಅದ್ರ ಮೇಲೇ ಸ್ಟಿಚ್ ಹಾಕ್ತಾಯಿದ್ದೀನಿ. ಈಗ ರಿವರ್ಸ್ ಮಾಡಿ ಮತ್ತೆ ಎರಡನ್ನೂ ಸೇರಿಸಿ ಸ್ಟಿಚ್ ಹಾಕ್ತಾಯಿದ್ದೀನಿ. ಸುತ್ತಲೂ ಏನಿದೆ ಕ್ಲೀನಾಗಿ ನೀವ್ಕೊಂಡು ಸುಕ್ಕಿಲ್ದಂಗೆ ಸ್ಟಿಚ್ ಹಾಕ್ಕೋಬೇಕಾಗುತ್ತೆ. ಎರಡು ಸೈಡು ಕೂಡ ಇದೇ ಥರನೇ ಸ್ಟಿಚ್ ಹಾಕ್ಕೋಬೇಕು. ತುಂಬ ಬೇಗ ಆಗುತ್ತೆ. ನೋಡಿ, ಫ್ರಂಟ್ ಸೈಡು ಕೂಡ ಅಷ್ಟೇ, ನಾವು ಬ್ಯಾಕ್ ಸೈಡ್ ಏನು ಸ್ಟಿಚ್ ಹಾಕ್ಕೊಂಡ್ವೋ ಅದೇ ಥರನೇ ಫ್ರಂಟ್ ಸೈಡು ಕೂಡ ಸ್ಟಿಚ್ ಹಾಕ್ಕೋಬೇಕಾಗುತ್ತೆ. ನೋಡಿ, ಈ ಥರ ರಿವರ್ಸ್ ಮಾಡಿ ಸ್ಟಿಚ್ ಹಾಕ್ಕೋಬೇಕು ನೆಕ್ ಮೇಲೆ. ಎರಡನ್ನೂ ಸೇರಿಸಿ, ಲೈನಿಂಗು ಮತ್ತು ಮೇನ್ ಕ್ಲಾತ್ ಎರಡನ್ನೂ ಸೇರಿಸಿ ಸ್ಟಿಚ್ ಹಾಕ್ಕೋಬೇಕು. ನೋಡಿ, ಎಕ್ಸ್ಟ್ರಾ ಬಟ್ಟೆ ಏನಿದೆ ಅದನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ಬ್ಯಾಕ್ ಸೈಡು ಮತ್ತು ಫ್ರಂಟ್ ಸೈಡು ಶೋಲ್ಡರ್ ಹತ್ರ ಎರಡನ್ನೂ ಅಟ್ಯಾಚ್ ಮಾಡ್ಕೋಬೇಕು. ನೋಡಿ, ಎರಡು ಸೈಡು ಕೂಡ ಶೋಲ್ಡರ್ ಅಟ್ಯಾಚ್ ಮಾಡ್ಕೊಳ್ಳೋಣ.
ನೋಡಿ, ಹುಕ್ಪಟ್ಟಿ ಮತ್ತು ಕಾಜಾಪಟ್ಟಿ ಎರಡನ್ನೂ ಹಾಕಿದ್ದೀನಿ. ನೆಕ್ಸ್ಟು ನಾವೇನು ಬ್ಲೌ ಸ್ಲೀವು ಕಟ್ ಮಾಡ್ಕೊಂಡಿರ್ತೀವಿ ಬಫ್ ಸ್ಲೀವ್ಗೆ, ಅದನ್ನು ಕೂಡ ಅಟ್ಯಾಚ್ ಮಾಡ್ಕೋಬೇಕು. ಅಲ್ಲಲ್ಲೇ ಈ ಥರ ಸ್ಟಿಚ್ ಮಾಡಿಕೊಂಡು ಫ್ರಿಲ್ಲಿ ಇಡ್ತಾ ಹೋಗಬೇಕು. ಸೆಂಟರು ಎರಡು
ಎರಡು ಸೈಡು ಕೂಡ ಈ ಥರ ನ್ಯಾಚ್ ಹಾಕ್ಕೊಳ್ಳಿ.
ಹಾಕೋಬೇಕಾಗುತ್ತೆ ಸೆಂಟರು. ನೋಡಿ, ಒಂದೊಂದು ಹಾಫ್ ಹಾಫ್ ಇಂಚು ಇಲ್ಲ ಕಾಲು ಕಾಲು ಇಂಚಿಗೆ ಈ ಥರ ಫ್ರಿಲ್ ಇಕ್ಕೊಂಡು ಹೋಗಬೇಕು. ತುಂಬ ಚೆನ್ನಾಗಿ ಕಾಣಿಸ್ತಿದೆ ಫ್ರೆಂಡ್. ನೀವು ಕೂಡ ನಿಮ್ಮ ಮಕ್ಕಳಿಗೆ ಈ ಥರ ಟ್ರೈ ಮಾಡಿ ನೋಡಿ. ನಾವು ಮಕ್ಕಳಿಗೆ ರೆಡಿಮೇಡ್ ಬಟ್ಟೆ ಕೊಡ್ಸೋಕ್ಕೂ ನಾವೇ ಸ್ಟಿಚ್ ಮಾಡೋ ಹಾಕೋದಕ್ಕೂ ಎಷ್ಟು ಡಿಫ್ರೆನ್ಸ್ ಇರುತ್ತೆ ಅನ್ನೋದು ನಿಮಗೂ ಕೂಡ ಗೊತ್ತಾಗುತ್ತೆ. ಮತ್ತು ಬಾರ್ಡರ್ಗೆ ಏನಿದೆ, ಬಾರ್ಡರ್ಗೆ ನಾನು ಲೈನಿಂಗ್ ಹಾಕ್ತಾಯಿದ್ದೀನಿ. ಲೈನಿಂಗ್ ಕೂಡ ಕಟ್ ಮಾಡ್ಕೋಬೇಕು ಬಾರ್ಡರ್ಗೆ. ನೋಡಿ, ಒಂದು ಲೈನಿಂಗ್ ತೊಗೊಂಡು ಬಾರ್ಡರ್ನ ಹಾಕ್ಕೊಂಡು ಕೆಳಗಡೆ ಏನಿದೆ ಸ್ಟಿಚ್ ಹಾಕ್ಕೋತಾ ಹೋಗಬೇಕು. ಮತ್ತು ಕೂಳೆ ಲೈನಿಂಗ್ ಮೇಲೆ ಬರೋ ಥರ ಸ್ಟಿಚ್ ಹಾಕ್ಕೋಬೇಕು. ನೆಕ್ಸ್ಟು ಎರಡನ್ನೂ ಸೇರಿಸಿ ಸ್ಟಿಚ್ ಹಾಕ್ಕೊಳ್ಬೇಕು. ನಾನು ಯಾವ ಥರ ಬಟ್ಟೆ ಹಾಕೋತೀನಿ, ಯಾವ ಥರ ಸ್ಟಿಚ್ ಮಾಡ್ತೀನಿ ಎಲ್ಲದನ್ನು ಕೂಡ ಗಮನಿಸಿ ಫ್ರೆಂಡ್. ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ ವಿಡಿಯೋನ. ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡಿಕೊಂಡು ಮಧ್ಯೆ ಸೆಂಟರ್ಗೆ ನ್ಯಾಚ್ ಹಾಕ್ಕೋಬೇಕು. ನೋಡಿ, ನಾನು ಬಟ್ಟೆ ಯಾವ ಥರ ಹಾಕೋತೀನಿ ನೋಡಿ. ಬಾರ್ಡರ್ಗೂ ಕೂಡ ಈ ಥರ ಸ್ಟಿಚ್ ಮಾಡಿ ಅಲ್ಲಲ್ಲೇ ಫ್ರಿಲ್ ಹಿಡೀತಾ ಹೋಗಬೇಕು ಬಾರ್ಡರ್ ಮೇಲೂ ಕೂಡ. ಮೇಲ್ಗಡೆ ಕ್ಲಾತು ವೈಟುದೇನಿದೆ ಆ ಬಟ್ಟೆಲಿ ಫ್ರಿಲ್ ಹಿಡಿತಾ ಹೋಗಬೇಕು.
ನಾವು ಸೆಂಟರ್ ಎಲ್ಲಿ ನ್ಯಾಚ್ ಹಾಕ್ಕೊಂಡಿರ್ತೀವಿ ನೋಡ್ಕೊಳ್ಳಿ, ಅದು ಸೆಂಟರಿಗೆ ಬರಬೇಕು. ಆ ಥರ ಇದೆ ಫ್ರಿಲ್ ಇಕ್ಕೊಳ್ತಾ ಹೋಗಿ. ನೆಕ್ಸ್ಟು ಲೈನಿಂಗ್ ಬಟ್ಟೆ ಏನಿದೆ ಕೂಳೆ ಕಾಣಬಾರ್ದು, ಆ ಥರ ಸ್ಟಿಚ್ ಹಾಕ್ಕೊಳ್ತಾ ಹೋಗಬೇಕು ಫೋಲ್ಡ್ ಮಾಡಿಕೊಂಡು. ನಾವೇನು ಫ್ರಿಲ್ ಹಿಡ್ದಿರ್ತೀವಿ ಅದ್ರ ಮೇಲೆ ಈ ಥರ ಸ್ಟಿಚ್ ಹಾಕ್ಕೊಂಡ್ರೆ ಏನು ಕೂಳೆ ಕಾಣುತ್ತೆ ಅದೆಲ್ಲ ನೀಟಾಗಿರುತ್ತೆ, ಏನು ಕಾಣೋದಿಲ್ಲ. ನೋಡಿ, ಆ ಸೈಡ್ ಮತ್ತು ಈ ಸೈಡು ಸ್ಟಿಚ್ ಹಾಕಿದ್ದಾಯಿತು. ಇದೇ ಥರನೇ ಇನ್ನೊಂದು ಸೈಡು ಕೂಡ ಸ್ಲೀವ್ನ ಅಟ್ಯಾಚ್ ಮಾಡ್ಕೋಬೇಕು. ಎರಡು ಸೈಡು ಕೂಡ ಇದೇ ಥರನೇ ಅಟ್ಯಾಚ್ ಮಾಡಿಕೊಂಡ್ರೆ ಆಯಿತು. ನೆಕ್ಸ್ಟು ನಾವು ಸ್ಲೀವ್ ಏನಿದೆ ಲೂಸು ಲೂಸ್ ನೋಡಿಕೊಂಡು ಲೂಸ್ ಬಂದ್ಬಿಟ್ಟು ಆರೂವರೆ ಇದೆ, ನಾನು ಮೂರುವರೆಗೆ ಮಾರ್ಕ್ ಮಾಡಿದ್ದೀನಿ. ಆರೂವರೆನಲ್ಲಿ ಅರ್ಧ ತೊಗೋಬೇಕು, ನಾನು ಸ್ವಲ್ಪ ಜಾಸ್ತಿ ತೊಗೊಂಡೆ. ಮೂರುವರೆಗೆ ಮಾರ್ಕ್ ಮಾಡಿಕೊಂಡು ನಾವೇನು ಲೈನ್ ಮಾರ್ಕ್ ಮಾಡಿರ್ತೀವಿ ಆ ಲೈನಲ್ಲೇ ಸ್ಟಿಚ್ ಹಾಕ್ಕೊಳ್ತಾ ಹೋಗಬೇಕು. ನೋಡಿ, ಹಾಫ್ ಇಂಚ್ ಬಿಟ್ಟು ಪಕ್ಕದಲ್ಲಿ ಮತ್ತೆ ಈ ಥರ ಸ್ಟಿಚ್ ಹಾಕಿದ್ದೀನಿ. ಮೂರು ಸತಿ ಇದೇ ಥರನೇ ಸ್ಟಿಚ್ ಹಾಕ್ತಾಯಿದ್ದೀನಿ ಸ್ಟ್ರೈಟ್ಗೆ. ಇನ್ನೊಂದು ಸೈಡು ಅಷ್ಟೇ ಇದೇ ಥರನೇ ಸ್ಟಿಚ್ ಹಾಕಿದ್ರೆ ಆಯಿತು. ಲೂಸ್ ಬಂದ್ಬಿಟ್ಟು ಮೂರುವರೆ ಇದೆ.
ನೆಕ್ಸ್ಟ್ ವಿಡಿಯೋದಲ್ಲಿ ಲೆಹೆಂಗಾ ಯಾವ ಥರ ಸ್ಟಿಚ್ ಮಾಡೋದು ಅಂತ ಹೇಳ್ತೀನಿ. ಮತ್ತು ಇದಕ್ಕೆ ನಾನು ಮಷಿನ್ ವರ್ಕ್ ಕೂಡ ಮಾಡಿದ್ದೀನಿ, ಅದು ತುಂಬ ಚೆನ್ನಾಗಿ ಬಂದಿದೆ. ಸಿಂಪಲ್ ಆಗಿದ್ದರೂ ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ನೋಡಿ, ಸೆಂಟರ್ ಒಂದೊಂದು ಇಂಚು ಬಿಟ್ಟಿರ್ತೀವಲ್ಲ, ಅಲ್ಲಿ ಈ ಥರ ಫ್ರಿಲ್ ಹಿಡಿತಾ ಇದ್ದೀನಿ. ನಾಲ್ಕು ಸೈಡು ಕೂಡ ಫ್ರಿಲ್ ಹಿಡಿಬೇಕು, ಫ್ರಂಟು ಮತ್ತು ಬ್ಯಾಕು. ಫಿಟ್ಟಿಂಗು ಅಷ್ಟೇ ತುಂಬ ನೀಟಾಗಿ ಕೂತಿದೆ.
ನೆಕ್ಸ್ಟ್ ವಿಡಿಯೋದಲ್ಲಿ ವೇರ್ ಮಾಡಿದಾಗ ಯಾವ ಥರ ಫಿಟ್ಟಿಂಗ್ ಕೂತಿದೆ ಅನ್ನೋ ವಿಡಿಯೋನು ಕೂಡ ಹಾಕ್ತೀನಿ.
ನೋಡಿ, ಬ್ಯಾಕ್ ಸೈಡು ನಾನು ಎರಡು ಎರಡೂವರೆ ಇಂಚಿಗೆ ಮಾರ್ಕ್ ಮಾಡಿ ಏನು ಟ್ಯಾಗ್ ಮಾಡಿದ್ದೀನಿ ನೋಡಿ, ಅದನ್ನು ಕೂಡ ಅಟ್ಯಾಚ್ ಮಾಡ್ತಾ ಇದ್ದೀನಿ. ನೋಡಿ, ಇಷ್ಟೇ ಫ್ರೆಂಡ್, ಬ್ಲೌಸ್ ರೆಡಿ ಆಗಿದೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹುಕ್ಸು ಮತ್ತು ಕಾಜಾ ಹಾಕಿದ್ರೆ ಬ್ಲೌಸ್ ಫುಲ್ಲು ರೆಡಿ ಆಯಿತು. ನೋಡಿ, ಟ್ಯಾಗ್ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ನೋಡ್ತಾ ಇರ್ಬೋದು ಯಾವ ಥರ ಇದೆ ಮಷೀನ್ ವರ್ಕು ಮತ್ತು ಬ್ಲೌಸು
ತುಂಬ ಚೆನ್ನಾಗಿ ಕಾಣಿಸ್ತಿದೆ.
Thank you for watching.